ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ಶರೀಫ್ ಸಾಹೇಬರ ಒಂದು ಬಹುಮುಖ್ಯವಾದಂಥ ಪದ್ಯವನ್ನು, ಎಲ್ಲರಂಥವನಲ್ಲ ನನ್ನ ಗಂಡ ಅಂತಕ್ಕಂಥ ಪದ್ಯವನ್ನು ಚಿಂತನ ಮಂಥನ ಮಾಡೋಣಂತ. ಎಲ್ಲರಂಥವನಲ್ಲ ನನ್ನ ಗಂಡ ಬಲ್ಲಿದನು ಪುಂಡ, ಎಲ್ಲರಂಥವನಲ್ಲ ನನ್ನ ಗಂಡ, ಎಲ್ಲರಂಥವನಲ್ಲ ಕೇಳೆ, ಸೊಲ್ಲು ಸೊಲ್ಲಿಗೆ ಬೈದು ನನ್ನ ಎಲ್ಲಿಗೋಗದಂಗ ಮಾಡಿಟ್ಟ, ಕಾಲು ಮುರಿದು ಬಿಟ್ಟ, ಎಲ್ಲರಂಥವನಲ್ಲ ನನ್ನ ಗಂಡ ಅಂತೇಳಿ ಈ ಪಲ್ಲವಿಯೊಳಗೆ ಹೇಳ್ತಾರೆ. ಸಲಿಗೆ, ಬೆಡಗು, ಶೃಂಗಾರ, ಗುರು ಶಿಷ್ಯ ಸಾಮರಸ್ಯ ಈ ಎಲ್ಲವೂ ಒಟ್ಟಾಗಿ ಮೇಳೈಸಿರುವಂಥ ರಸಪೂರಿತ ಒಂದು ಪದ್ಯ ಇದು. ಎಲ್ಲಿ ಪ್ರೀತಿ ಪ್ರೇಮಗಳು ಉನ್ನತ ಸ್ಥಿತಿಯನ್ನು ತಲುಪುತ್ತಾವೋ ಅಲ್ಲಿ ಎಲ್ಲ ಬಂಧನಗಳನ್ನು ದಾಟಿ ಸ್ನೇಹ ಹೊಕ್ಕೆ ಬರ್ತೈತಿ. ಗುರು ಶಿಷ್ಯ ಸಂಬಂಧದೊಳಗೆ ಸ್ನೇಹ ಸಲುಗೆಗಳಿದ್ದರೂ ಯಾವುದೇ ಕಾಲಕ್ಕೂ ಯಾವುದೇ ಕಾರಣಕ್ಕೂ ಭಕ್ತಿಗೆ ಚ್ಯುತಿ ಅನ್ನುವಂಥದ್ದು ಬರೋದಿಲ್ಲ. ಪ್ರಜ್ಞಾವಂತರಾದಂಥ ಶರೀಫ್ ಸಾಹೇಬರು ಚ್ಯುತಿ ಇಲ್ಲದ ಗುರುಭಕ್ತಿಯನ್ನು ಮಾಡುತ್ತನ ಆ ಒಂದು ಭಕ್ತಿಯನ್ನು ಆಧ್ಯಾತ್ಮಿಕವಾಗಿ ಪ್ರೇಮವಾಗಿಸಿ ಆ ಒಂದು ಪ್ರೇಮ ಸರೋವರದೊಳಗೆ ಸ್ವಚ್ಛಂದವಾಗಿ ಈಜಾಡಿರುವುದು ಈ ಒಂದು ಪದ್ಯದೊಳಗೆ ಸ್ಪಷ್ಟವಾಗಿ ನಮಗೆ ಕಂಡು ಬರ್ತದೆ. ನನ್ನ ಗುರುವು ಎಲ್ಲ ಲೌಕಿಕ ಗಂಡರಂತ ಅಲ್ಲ, ಇವ ಬಹಳ ವಿಶೇಷವಾದ ವ್ಯಕ್ತಿ. ನನ್ನ ಅಂತರಂಗದೊಳಗೆ ನೆಲೆ ನಿತ್ತ ಹೆಜ್ಜೆ ಹೆಜ್ಜೆಗೂ ನನ್ನನ್ನು ಮುನ್ನಡೆಸುವಂಥ ಜ್ಞಾನಗುರು ಸದ್ಗುರು ಆಗ್ಯಾನು ಅಂತ ಹೇಳ್ತಾರೆ. ನನ್ನ ಮನಸ್ಸಿನ ಅನಾಚಾರ ಅಂತಕ್ಕಂಥ ಕಾಲನ್ನು ಮುರಿದ, ಚಂಚಲತೆಯನ್ನು ತೊಡೆದು ಹಾಕಿ ಅತ್ತಿತ್ತ ಹೋಗದಂಗ, ಅತ್ತಿತ್ತ ಸಂಚಾರ ಮಾಡ್ದಂಗೆ ಏಕಾಗ್ರಗೊಳಿಸಿಬಿಟ್ಟಾನು ಅಂತೇಳಿ ಈ ಒಂದು ಪಲ್ಲವಿಯೊಳಗೆ ಸಂತ ಶರೀಫ್ ಸಾಹೇಬರು ಹಾಡ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಮಾತಾಪಿತರು ಮನೆಯೊಳಿರುತ್ತಿರಲು ಮನಸೋತು ಮೂವರು ಪ್ರೀತಿ ಗೆಳೆತನ ಮಾತೆಯೊಳಿರುತ್ತಿರಲು ಮೈ ನೆರೆದು ಮಾಯದಿ ಘಾತವಾಯಿತು ಯೌವನವು ಬರಲು ದೂತೆ ಕೇಳ್ನಿಮ್ಮವನು ಶೋಭನ ರೀತಿ ಚಾರವನ್ನೆಲ್ಲ ತೀರಿಸಿ ಪ್ರೀತಿಯಲ್ಲಿ ಮೈಮಾಟ ಮಾಡಿದನೆ ಮಮತೆಯಲ್ಲಿ ಕೂಡಿದ ಎಲ್ಲರಂಥವನಲ್ಲ ನನ್ನ ಗಂಡ ಅಂತೇಳಿ ಈ ಒಂದನೇ ನುಡಿಯೊಳಗೆ ಐತಿ. ಅಂದ್ರೆ ಇಲ್ಲೇ ಗುರು ನನ್ನನ್ನು ಈ ಸ್ಥಿತಿಗೆ ತಂದದ್ದು ಹೆಂಗೆ ಗೊತ್ತೇನು ಅಂಥೇಳಿ ಹೇಳ್ತಾರೆ ಅವ್ರು. ಮೊದಲು ಹೆಂಗೆ ತಂದ ಈ ಸ್ಥಿತಿಗೆ ಅಂತಂದ್ರೆ, ಮೊದಲು ನನ್ನ ಭವಬಂಧನಕ್ಕೆ ಕಾರಣವಾಗಿರ್ತಕ್ಕಂಥ ನನ್ನ ಅಪ್ಪ ಅಮ್ಮನ ಮೇಲಿನ ಪ್ರೀತಿಯನ್ನು, ಸೀಮಿತ ಪ್ರೀತಿಯನ್ನು ಬಿಡಿಸಿದ. ದೇವರೇ ನನ್ನ ತಂದೆ ತಾಯಿ ಅಂತೇಳಿ ನನಗೆ ಅರುಹಿದ, ಅಂದ್ರೆ ತಿಳಿಸಿಕೊಟ್ಟ. ಪ್ರಕೃತಿ ಸಹಜವಾಗಿ ನಾನು ಅತಿಯಾಗಿ ಗೆಳೆತನ ಮಾಡಿ ಸಹಜವಾಗಿ ಅನುಸರಿಸುತ್ತಿದ್ದಂಥ ತ್ರಿಗುಣಗಳಾದ ಸಾತ್ವಿಕ, ರಾಜಸ, ತಾಮಸ ಗುಣಗಳೊಂದಿಗಿನ ನನ್ನ ಗೆಳೆತನವನ್ನು ಬಿಡಿಸಿದ. ಇದರ ಫಲವಾಗಿ ನನ್ನ ಭಕ್ತಿಯು ಪಕ್ವಗೊಂಡು ಪ್ರಾಯಕ್ಕೆ ಬಂದಿತು. ಅಂದ್ರೆ ಚಿಕ್ಕವರಿದ್ದಾಗನ, ಅಂದರೆ 8 ವರ್ಷದವರಿದ್ದಾಗನ ಶರೀಫ್ ಸಾಹೇಬರು ಗುರು ಸನ್ನಿಧಿಯನ್ನು ಸೇರಿಕೊಂಡಿದ್ದರು. ಅದರ ಒಂದು ಫಲವಾಗಿ ಅವರು ಯೌವನಕ್ಕೆ ಬರುವಷ್ಟೊತ್ತಿಗೆ ಅವರಲ್ಲಿ ಭಕ್ತಿ ಪರಿಪಕ್ವಗೊಂಡು ಇತ್ತು ಅಂತೇಳಿ ಹೇಳ್ತಾರೆ. ಈ ಲೌಕಿಕ ದೃಷ್ಟಿಯಿಂದ, ಪ್ರಾಪಂಚಿಕ ದೃಷ್ಟಿಯಿಂದ ಹೇಳೋದಾದ್ರೆ ನಾನು ಮೈ ನೆರೆದೆ ಅಂತೇಳಿ ಹೇಳ್ತಾರೆ. ಮೈ ನೆರೆದಾಗ ಲೌಕಿಕರು ಏನೇನು ಆಚರಣೆಗಳು ಮಾಡ್ತಾರೋ, ಅಂದ್ರೆ ಈ ಶೋಭನ ಕಾರ್ಯಕ್ರಮವನ್ನು ಮಾಡ್ತಾರಲ್ಲ, ಅಂಥ ಒಂದು ಕ್ರಿಯೆಗಳನ್ನು ಮಾಡ್ತಾರೋ ಅವೆಲ್ಲವನ್ನು ಆಧ್ಯಾತ್ಮಿಕವಾಗಿ ನನ್ನ ಗುರು ನನಗೆ ಮಾಡಿ ನನ್ನ ಭಕ್ತಿಯನ್ನು ಇನ್ನೂ ಪರಿಪಕ್ವಗೊಳಿಸಿ ಅತ್ಯಂತ ಪ್ರೀತಿಯಿಂದ ನನ್ನ ಭಕ್ತಿಯನ್ನು ತಾನು ಸ್ವೀಕಾರ ಮಾಡಿ ನನ್ನನ್ನು ಪ್ರಸಾದೀಕರಿಸಿದ ಅಂತೇಳಿ ಹೇಳ್ತಾರೆ. ಅಂದ್ರೆ ನನ್ನನ್ನು ಅತ್ಯಂತ ಮಮತೆಯಿಂದ ನನ್ನೊಳಗೆ ಕೂಡ್ಕೊಂಡ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಅಕ್ಕ ತಂಗಿಯರ 6 ಮಂದಿಗಳ ಅಗಲಿಸಿದ ನೈವರ ಕಕ್ಕುಲಾತಿಯ ಅಣ್ಣ ತಮ್ಮಗಳ ನೆದರೆತ್ತಿ ಮ್ಯಾಲಕ ಹೊಕ್ಕಗೋಡಿಸದೆ 10 ದಿಕ್ಕುಗಳ ತೆಕ್ಕೆಯಳು ಬಿಗಿದಪ್ಪಿ ಚುಂಬಿಸಿ ಸೊಕ್ಕಿದ ತಾಂಬೂಲ ರಸಗೂಟ ಕಿಕ್ಕಿ ಅಕ್ಕರತಿಯಲ್ಲಿ ನಗುವನು ತಾ ಬಲು ರಸಿಕನೀತ ಎಲ್ಲರಂಥವನಲ್ಲ ನನ್ನ ಗಂಡ ಅಂತೇಳಿ ಈ ಒಂದು ಎರಡನೇ ನುಡಿಯೊಳಗೆ ಹೇಳ್ತಾರೆ.
ಈ ಒಂದು ನುಡಿ ಅರ್ಥ ಏನಪ್ಪ ಅಂತಂದ್ರೆ, ನನ್ನೊಡನೆ ಹುಟ್ಟಿ ಬಂದಂಥ ನನ್ನ ಅಕ್ಕ ತಂಗಿಯರಾದಂಥ ಕಾಮಾದಿ ಅರಿಷಡ್ವರ್ಗಗಳನ್ನು, ಅಂದ ಕಾಮ ಕ್ರೋಧ ಮೋಹ ಮದ ಮತ್ಸರಗಳಂತಕ್ಕಂಥ ಅರಿಷಡ್ವರ್ಗಗಳನ್ನು ಪರಿಹಾರ ಮಾಡಿ ನನ್ನ ಶರೀರಕ್ಕೆ ಅಥವಾ ನನ್ನ ಶರೀರ ನಿರ್ಮಾಣಕ್ಕೆ ಕಾರಣವಾದಂಥ ನನ್ನ ಅತ್ಯಂತ ಪ್ರೀತಿಯ ಪಂಚಭೂತಗಳಾದಂಥ ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ ಅಂತಕ್ಕಂಥ ಅಣ್ಣ ತಮ್ಮಂದಿರಿಗೆ ಸಂಸ್ಕಾರವನ್ನು ಕೊಟ್ಟ, ಅವರುಗಳ ಒಂದು ವಿಷಯಾಸಕ್ತಿಯ ವಿಕಾರವನ್ನು ಕಳೆದ, ಉನ್ನತ ಮಾರ್ಗದ ಸಂಸ್ಕಾರಗಳನ್ನು ಕೊಟ್ಟ, ತನ್ನೊಂದಿಗೆ ಸಂಪೂರ್ಣವಾಗಿ ನನ್ನನ್ನು ಸಮರಸ ಮಾಡಿಕೊಂಡ ಅಂತೇಳಿ ಇಲ್ಲೇ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ತುಂಟ ಸವತಿಯ ಸೊಂಟ ಮುರಿ ಹೊಡೆದ ಒಣ ಪಂಟ ಮಾತಿನ ಗಂಟುಗಳ್ಳರ ಮನೆಗೆ ಬರಗೊಡದ 18 ಮಂದಿ ಕುಂಟಲಿಯರ ಹಾದಿಯನ್ನು ಕಡಿದ ಕುಂಟ ಕುರುಡರೆಂಟು ಮಂದಿ ಗಂಟು ಬಿದ್ದರೆ ಅವರ ಕಾಣುತ್ತ ಗಂಟಲಕ್ಕೆ ಗಾನಾದ ನೇಳಕ್ಕ ತಕ್ಕವನೇ ಸಿಕ್ಕ ಎಲ್ಲರಂಥವನಲ್ಲ ನನ್ನ ಗಂಡ ಅಂತೇಳಿ ಈ ಮೂರನೇ ನುಡಿಯೊಳಗೆ ಹೇಳ್ತಾರೆ. ಅಂದ್ರೆ ಸವತಿ ಅಂತಂದ್ರೆ ಅಧೋಮುಖ ಒಂದು ಪ್ರವೃತ್ತಿಗೆ ಕಾರಣವಾದಂಥ ಮಾಯಾಶಕ್ತಿ. ಆ ಮಾಯಾಶಕ್ತಿಯನ್ನು ಅಡಗಿಸಿ ಸುಸ್ವಭಾವ ಅಂತಕ್ಕಂಥ ದೈವಿ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡಿದ. ಆಗ ಆತ್ಮಶಕ್ತಿಯನ್ನು ಹಾಳು ಮಾಡುವಂಥ ಗಂಟುಗಳಾದ ದುರ್ಗುಣಗಳು ದೇಹದ ಹತ್ತಿರಕ್ಕೂ ಸುಳಿದಂಗೆ ಮಾಡಿಬಿಟ್ಟ. ಇನ್ನು 18 ಮಂದಿ ಕುಂಟಲಿಯರ ಹಾದಿಯನ್ನು ಕಡಿದ ಅಂತ ಹೇಳ್ತಾರೆ. ಅಂದ್ರೆ ಕುಂಟಲಿಯರು ಅಂತಂದ್ರೆ ಪ್ರಿಯಕರ ಮತ್ತು ಪ್ರೇಯಸಿಯರನ್ನು ಕೂಡಿಸುವಂಥ ಮಧ್ಯವರ್ತಿಗಳು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಲೋಕಾರೂಢಿ ಒಳಗೆ ಕುಂಟಲ್ತನ ಅಂತ ಹೇಳ್ತಾರಲ್ಲ, ಹಂಗೆ ಅಂಥ ಒಂದು 18 ಮಂದಿ ಕುಂಟಲಿಯರನ್ನು ಇಲ್ಲೇ ಜೀವಾತ್ಮ ಮತ್ತು ಪರಮಾತ್ಮರನ್ನು ಕೂಡಿಸಲು ಕಾರಣರಾದಂಥ 18 ಮಂದಿ ಕುಂಟಲ್ಗಿತ್ಯಾರು ಯಾರಪ್ಪ ಅಂತಂದ್ರೆ ಪಂಚಪ್ರಾಣಗಳು, ಪಂಚ ಮಹಾಪ್ರಾಣಗಳು, ಪಂಚ ಉಪಪ್ರಾಣಗಳು. ಇವು 15 ಸಂಸ್ಕಾರಗೊಂಡು ಸಂಸ್ಕಾರವನ್ನು ಸನ್ಮಾರ್ಗವನ್ನು ಹಿಡಿದ ಪ್ರಸಾದಕಾಯ ಆದಮೇಲೆ ಇನ್ನು ಜ್ಯೋತಿರ್ಲಿಂಗ ಸ್ವರೂಪವಾದಂಥ ವಾಕು, ಚಿದ್ಗಣ ಸ್ವರೂಪವಾದಂಥ ಗಣಮನ, ಈ ಒಂದು 18ರ ಒಂದು ಹಾದಿಯನ್ನು ಗುರು ಹಸನ ಮಾಡ್ತಾನೆ. ಅಷ್ಟಮದಗಳ ಗಂಟಲಿಗೆ ಗಾಳವನ್ನು ಹಾಕಿ ಅವು ನನಗೆ ತೊಂದರೆ ಕೊಡದಂಗೆ ಮಾಡಿದ ಅಂತ ಹೇಳ್ತಾರೆ. ಅಷ್ಟಮದಗಳು ಅಂದ್ರೆ ಯೌವನ ಮದ, ವಿದ್ಯಾಮದ, ಸಂಪತ್ತಿನ ಮದ, ಅಧಿಕಾರ ಮದ ಅಂತಕ್ಕಂಥ ಇವೇನು ಅಷ್ಟಮದಗಳದಾವಲ್ಲ, ಇಂಥ ಅಷ್ಟಮದಗಳಲ್ಲಿ ನನ್ನಲ್ಲಿರ್ತಕ್ಕಂಥ ಆ ಅಷ್ಟಮದಗಳಿಗೆ ಅವುಗಳ ಗಂಟಲಿಗೆ ಹಗ್ಗವನ್ನು ಹಾಕಿ ಅವನ್ನ ಕಟ್ಟಿ ಹಾಕಿ ನನಗೆ ನನ್ನ ಸಾಧನೆಗೆ ತೊಂದರೆ ಕೊಡದಂಗೆ ಅವನ್ನ ಮಾಡಿಟ್ಟ. ಇಂಥ ಒಂದು ಯೋಗ್ಯ ಗುರು ನನಗೆ ದೊರಕಿದ ಅಂತೇಳಿ ಈ ನುಡಿಯೊಳಗೆ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಅತ್ತೆ ಮಾವರ ಮನೆಯ ಬಿಡಿಸಿದನೆ, ಮತ್ತಲ್ಲಿ ಪ್ರೀತಿಯ ಮಕ್ಕಳೈವರ ಮಮತೆ ಕೆಡಿಸಿದನೆ, ಕೈ ಹಿಡಿದು ತಂದು ರತ್ನಜ್ಯೋತಿಯ ಪ್ರಭೆಯೊಳಿರಿಸಿದನೆ, ಎತ್ತ ಹೋಗದೆ ಚಿತ್ತ ಅಗಲದೆ ಗೊತ್ತಿನಲ್ಲೇ ಇಟ್ಟು ನನ್ನ ಮುತ್ತಿನ ಮೂಗುತಿ ಕೊಟ್ಟಾನೆ, ಇನ್ನೆಂಥ ದಿಟ್ಟನೆ ಎಲ್ಲರಂಥವನಲ್ಲ ನನ್ನ ಗಂಡ ಅಂತೇಳಿ ಈ ಒಂದು ನಾಲ್ಕನೇ ನುಡಿಯೊಳಗೆ ಅವರು ಹೇಳ್ತಾರೆ. ಅಂದ್ರೆ ಮಾಯಾಮೋಹ ಅಂತಕ್ಕಂಥ ಅತ್ತೆ ಮಾವರ ಮನೆಯನ್ನು ಬಿಡಿಸಿದ, ನನ್ನ ಒಂದು ಅಜ್ಞಾನದ ಸಂತಾನಗಳಾದಂಥ ರಾಗ, ದ್ವೇಷ, ಅವಿದ್ಯ, ಅಸ್ಮಿತ, ಅಭಿನಿವೇಶ ಅಂತಕ್ಕಂಥ ಮಕ್ಕಳ ಮೇಲಿನ ಮಮತೆಯನ್ನು ಕೆಡಿಸಿ ನನ್ನನ್ನು ಕೈ ಹಿಡಿದ ಕರ್ಕೊಂಡು ರತ್ನಪ್ರಭೆಯಂತೆ ಪ್ರಕಾಶಮಾನವಾಗಿರುವಂಥ ಆಜ್ಞಾಚಕ್ರದೊಳಗೆ ನನ್ನನ್ನು ನೆಲೆ ನಿಲ್ಲಿಸಿ ನನ್ನನ್ನು ಬಿಟ್ಟು ಅಗಲದ ನನ್ನ ಅಂತರಂಗದೊಳಗನ ನೆಲೆಸಿ ಮುಕ್ತಿ ಅಂತಕ್ಕಂಥ ಮುತ್ತಿನ ಮೂಗುತಿಯನ್ನು ನನಗೆ ಕೊಟ್ಟ, ನನಗೆ ತೊಡಿಸಿದ. ಅದಕ್ಕೆ ಇವನೆಂತ ದಿಟ್ಟನೆ ನನ್ನ ಗುರು ಅಂತೇಳಿ ಹೇಳ್ತಾರೆ. ಇನ್ನು ಐದನೇ ನುಡಿಯೊಳಗೆ ಕಾಂತೆ ಕೇಳೆ ಕರುಣಗುಣದಿಂದ ಎನಗಿಂತ ಪುರುಷನು ಎಂತೋ ದೊರಕಿದ ಪುಣ್ಯಫಲದಿಂದ ಎನ್ನಂತರಂಗದ ಕಾಂತಶ್ರೀ ಗುರುನಾಥ ಗೋವಿಂದ ಕಾಂತೆ ಬಾರೆಂತೆಂದು ಕರೆದೆ ಕಾಂತ ಮಂದಿರದೊಳಗೆ ಒಯ್ದು ಭ್ರಾಂತಿ ಭವದುರಿತವನ್ನು ಹರಿಸಿದನೆ, ಚಿಂತೆಯನ್ನು ಮರೆಸಿದ ಎಲ್ಲರಂಥವನಲ್ಲ ನನಗಂಡ ಅಂತೇಳಿ ಈ ಒಂದು ಕೊನೆ ನುಡಿಯೊಳಗೆ ಅವರು ಹಾಡ್ತಾರೆ. ಹೆಂಗಪ್ಪ ಅಂತಂದ್ರೆ, ಗೆಳತಿ ಹೇಳುತ್ತೇನೆ ಕೇಳು ಅಂತ ಹೇಳ್ತಾರೆ. ಎಷ್ಟೋ ಜನ್ಮದ ಪುಣ್ಯದ ಫಲದಿಂದ ನನ್ನ ಅಂತರಂಗದ ಪತಿಯಾದಂಥ ಗುರು ಗೋವಿಂದ ಭಟ್ರು ನನಗೆ ದೊರಕಿದರು ಅಂತ ಹೇಳ್ತಾರೆ. ನನ್ನನ್ನು ಮುಕ್ತಿ ಸ್ಥಾನವಾದಂಥ ಬ್ರಹ್ಮರಂಧ್ರದ ಏಕಾಂತ ಸ್ಥಾನದಲ್ಲಿ ನಿಲ್ಲಿಸಿ ಜನನ ಮರಗಳ ಭ್ರಮೆಯನ್ನು ನಿವಾರಣೆ ಮಾಡಿ ನನ್ನನ್ನು ತನ್ನಂತೆ ಮಾಡಿಕೊಂಡ ಅಂತಿಲ್ಲೇ ಹೇಳ್ತಾರೆ ಅವರು. ಗೋವಿಂದ ಗುರುವೆಂಬ ನನ್ನ ಆತ್ಮರಾತ್ಮದ ಪತಿಯು ಸಾಮಾನ್ಯನಲ್ಲ, ಅಂದರೆ ಎಲ್ಲರಂಥವನಲ್ಲ ನನ್ನ ಗಂಡ ಅಂತೇಳಿ ಅವರು ಇಲ್ಲೇ ಹಾಡ್ತಾರೆ ಅನ್ನುವಲ್ಲಿಗೆ ಈ ಒಂದು ಪದ್ಯಾಯ ಮುಕ್ತಾಯಗೊಳ್ತದೆ. ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳಧೀಶನ ಭಾಷೆ ಒಂದೇ ಅಂತೇಳಿ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಮನ್ಯ ಜೀವನ ಶಿವಯೋಗಿ ಮಹಾರಾಜ್ ಕಿ ಜೈ.